ಹರಿ ಓಂ. ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ Prahladji. ನೋಡಿ, ನಾವು ಮುಂಚೆ ಬಾವಿಯ ನೀರನ್ನು ಕುಡಿತಾ ಇದ್ವಿ, ನಂತರ ನಲ್ಲಿಯ ನೀರನ್ನು ಕುಡಿತಾ ಇದ್ವಿ, ನದಿಯ ನೀರನ್ನಂತೂ ಹಾಗೆ ಕುಡಿತಾ ಇದ್ವಿ. ಇವತ್ತಿನ ದಿವಸ ಹೇಗಾಗಿದೆ ಅಂದರೆ, ನಾವು ನಲ್ಲಿಯ ನೀರನ್ನು ಕುಡಿಯೋ ಹಾಗಿಲ್ಲ, ಬಾವಿಯ ನೀರನ್ನು ಕುಡಿತಾ ಇಲ್ಲ, ನದಿಗೆ ಹೋದಾಗ ನದಿಯ ನೀರನ್ನು ನಾವು ಕುಡಿತಾ ಇಲ್ಲ. ಇದಕ್ಕೆ ಕಾರಣ ಅದು ಆಗಿರುವಂತಹ ಕಲುಷಿತ. ಅದಕ್ಕಾಗಿ ನಾವೇನು ಮಾಡ್ತೀವಿ, ಪ್ರತಿಯೊಬ್ಬರ ಮನೆಯಲ್ಲಿ ಒಂದು RO plant ಹಾಕ್ಕೊಂಡ್ಬಿಟ್ಟಿದ್ದೀವಿ, RO water purifier ಹಾಕ್ಕೊಂಡ್ಬಿಟ್ಟಿದ್ದೀವಿ. ಅದರಿಂದ ಪ್ಯೂರಿಫೈ ಮಾಡಿಬಿಟ್ಟು ಅದನ್ನು ನಾವು ಕುಡಿತಾ ಇದ್ದೀವಿ. ಕಳೆದ ಪ್ರಾಯ ಒಂದು 20, 25, 30 ವರ್ಷಗಳಿಂದ ನಾವು ಈ ಒಂದು RO ವಾಟರನ್ನು ಕುಡಿತಾ ಬಂದಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಈ RO water ಅಂತ ನಾವು ತಿಳಿದುಕೊಳ್ತಾ ಹೋದರೆ ನಮಗೆ ಗೊತ್ತಾಗುವಂಥ ವಿಚಾರ ಏನಂದರೆ, ಇದರಿಂದ ನಮಗೆ ಆರೋಗ್ಯ ಲಭಿಸೋದಿಲ್ಲ, ಅದು ನಿಜವಾದ ಮಿನರಲ್ ವಾಟರ್ ಅಲ್ಲ. ಸೊ ಹಾಗಾಗಿ ನಾವು ಈಗ ನೀರು ಕುಡಿಯುವ ವಿಚಾರದಲ್ಲಿ ಬದಲಾಗಬೇಕು. ಹೇಗೆ ಬದಲಾಗುವುದು? ನೀವು ಈ RO ವಾಟರನ್ನು ಆ ಒಂದು ಏನು ಪ್ಯೂರಿಫೈಯರ್ ಇರುತ್ತೆ ಅದನ್ನು ಬದಲಾಯಿಸಬೇಕಾಗಿಲ್ಲ, ಅದು ಹಾಗೆ ಇರಲಿ. ಆದರೆ ನೀವು ಈ ಇನ್ನೊಂದು ಕೆಲಸವನ್ನು ಮಾಡಬೇಕು. ಅದು RO ಒಂದು ಪ್ಯೂರಿಫೈಯರ್ ಜೊತೆಗೆ ಇನ್ನೊಂದು ಕೆಲಸವನ್ನು ಮಾಡಬೇಕು. ನಾವು 25, 30 ವರ್ಷಗಳ ಹಿಂದೆ ಕ್ಯಾಂಡಲ್ ಫಿಲ್ಟರ್ ಅಂತ ಬರ್ತಾಯಿತ್ತು. ಮೇಲ್ಗಡೆ ಒಂದು 2-3 ಕ್ಯಾಂಡಲ್ ಇರೋದು, ಅಲ್ಲಿ ನೀರು ಹಾಕ್ತಾಯಿದ್ವಿ, ಅಲ್ಲಿಂದ ಫಿಲ್ಟರ್ ಆಗಿ ಕೆಳಗಡೆ ಬರ್ತಾಯಿತ್ತು, ಆ ನೀರನ್ನು ಕುಡಿತಾ ಇದ್ವಿ. ಅದೇ ರೀತಿ ಈಗ ಒಂದು ಕ್ಯಾಂಡಲ್ ಇರುವಂತಹ ಫಿಲ್ಟರನ್ನು ಕೊಂಡ್ಕೊಂಡು ಬನ್ನಿ. ಈ RO water ಏನಿದೆ ಅದನ್ನು ಅದರಲ್ಲಿ ಹಾಕಿಬಿಡಿ. ಅಥವಾ ಈ ಕಾವೇರಿ ವಾಟರ್ ಅಥವಾ ಭದ್ರಾ ವಾಟರ್, ತುಂಗಭದ್ರಾ ವಾಟರ್ ಏನಿದೆ ನಿಮ್ಮ ಮನೆಗೆ ಸಪ್ಲೈ ಆಗ್ತಾ ಇದೆ, ಆ ನೀರನ್ನು ಈ ಕ್ಯಾಂಡಲ್ ಫಿಲ್ಟರ್ಗೆ ಹಾಕಿಬಿಡಿ. ಅದೇನಾಗುತ್ತೆ, ಒಂದು 4, 6, 8 ಗಂಟೆಯಲ್ಲಿ ಆ ನೀರು ಫಿಲ್ಟರ್ ಆಗಿ ಕೆಳಗಡೆಗೆ ಇಳಿಯುತ್ತೆ. ಆ ಕೆಳಗಡೆಗೆ ಏನು ನೀರು ಇಳಿದಿರುತ್ತೆ ಆ ಒಂದು ನೀರಲ್ಲಿ ನೀವೇನು ಮಾಡಬೇಕು, ಒಂದು ತಾಮ್ರದ ತಗಡು ಅಥವಾ ತಾಮ್ರದ ತಂಬಿಗೆ ಅಥವಾ ತಾಮ್ರದ ಒಂದು ಲೋಟ ಹಾಕಿಬಿಡಿ. ಅದೇನಾಗುತ್ತೆ, 4 ಗಂಟೆಗಳಾದ ಮೇಲೆ ಆ ನೀರು ಚಾರ್ಜ್ಡ್ ವಾಟರ್ ಆಗುತ್ತೆ.
ಕಾಪರ್ ಚಾರ್ಜ್ಡ್ ವಾಟರ್ ಆಗುತ್ತೆ. ಅದನ್ನು ನೀವು ಕುಡಿಯೋದಕ್ಕೆ ಬಳಸಿ, ಅದನ್ನು ನೀವು ಅಡುಗೆ ಮಾಡೋದಕ್ಕೆ ಬಳಸಿ. ಇದು ತುಂಬ ಅದ್ಭುತವಾದ ಲಾಭವನ್ನು ನಿಮಗೆ ತಂದುಕೊಡುತ್ತೆ. ಮತ್ತು ಬೇಸಿಗೆಯಲ್ಲಿ ನೀವೇನು ಮಾಡಬೇಕು, ಆ ಒಂದು ತಾಮ್ರ ಪ್ರಭಾವಿತ ನೀರನ್ನು ಒಂದು ಮಡಿಕೆಗೆ ಹಾಕಿಟ್ಕೊಳ್ಳಿ. ಆ ಮಡಿಕೆಯ ನೀರನ್ನು ಕುಡಿತಾ ಬನ್ನಿ. ಬೇಸಿಗೆಯಲ್ಲಿ ತುಂಬ ತಂಪಾಗಿರುತ್ತೆ, ತಾಮ್ರ ಪ್ರಭಾವಿತವಾಗಿರುತ್ತೆ, ಆರೋಗ್ಯ ದೃಷ್ಟಿಯಿಂದ ತುಂಬ ತುಂಬ ಒಳ್ಳೆಯದಾಗುತ್ತೆ. ಸೊ ದಯಮಾಡಿ ಈಗ ಪ್ರಚಲಿತ ಇರುವಂತಹ RO ವಾಟರನ್ನು ಕುಡಿಬೇಡಿ. ಮತ್ತು RO ವಾಟರನ್ನು ಕೂಡ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ತುಂಬಿಸಿಟ್ಟು ಕುಡಿಯುವಂಥ ಅಭ್ಯಾಸ ಇಟ್ಕೊಳ್ಬೇಡಿ. ಮತ್ತು ನೀವು ಕಾರಲ್ಲಿ ಪ್ರಯಾಣ ಮಾಡುವಾಗ, ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ನೀವು ಪ್ಲಾಸ್ಟಿಕ್ ಬಾಟಲಲ್ಲಿ ಏನು ತುಂಬಿಸಿ ಇಟ್ಕೊಂಡು ಪ್ರಯಾಣ ಮಾಡ್ತಾ ಮಧ್ಯದಲ್ಲಿ ಕುಡಿತಾ ಇರ್ತೀರಿ. ಆಗ ಆ ಕಾರಿನ ಹೀಟ್ನಿಂದ, ಈ ಬಿಸಿಲಿನ ಝಳದಿಂದ ಏನಾಗುತ್ತೆ, ಆ ಪ್ಲಾಸ್ಟಿಕ್ಕಲ್ಲಿ ಇರುವಂಥ ಅಂಶ ಜಾಸ್ತಿ ಪ್ರಮಾಣದಲ್ಲಿ ನೀರಿಗೆ ವರ್ಗಾವಣೆಯಾಗತ್ತೆ. ಅದನ್ನು ನಾವು ಕುಡಿದಾಗ ಖಂಡಿತ ನಮ್ಮ ದೇಹಕ್ಕೆ ಹಾನಿಯಾಗುತ್ತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ನಮ್ಮ ಬ್ರೈನಲ್ಲೂ ಕೂಡ ಈ ಪ್ಲಾಸ್ಟಿಕ್ ಕಣಗಳು ಸೇರಿಕೊಂಡು ನಮಗೆ 60, 65, 70 ವರ್ಷದಲ್ಲಿ ಮರೆಗುಳಿ ಕಾಯಿಲೆ, ಅಲ್ಝೀಮರ್ಸ್ ಡಿಸೀಸ್ ಬರುತ್ತೆ, ಮತ್ತು ಪಾರ್ಕಿನ್ಸನ್ ಡಿಸೀಸ್ ಬರುತ್ತೆ. ಅದೇ ಅಲ್ಲದೆ ನರಕ್ಕೆ ಸಂಬಂಧಪಟ್ಟಂಥ ಅನೇಕ ಸಮಸ್ಯೆಗಳು ಬರ್ತವೆ. ಹಾಗಾಗಿ ದಯಮಾಡಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳೋದು ಇಷ್ಟೇ, RO ವಾಟರ್ನ ಕುಡಿಬೇಡಿ, ಅದನ್ನು ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಕುಡಿಬೇಡಿ. ಮತ್ತು ನಾನು ಹೇಳಿದ ರೀತಿಯಲ್ಲಿ ತಾಮ್ರ ಪ್ರಭಾವಿತ ಮಾಡಿಬಿಟ್ಟು ಆ ನೀರನ್ನು ದಿನಪೂರ್ತಿ ಕುಡಿಯುವಂಥದ್ದು, ನಿಮ್ಮ ಅಡಿಗೆಗೆ ಉಪಯೋಗ ಮಾಡುವಂಥದ್ದು ತುಂಬ ಶ್ರೇಯಸ್ಕರ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ ಹೇಳ್ತಾ ಇದನ್ನು ಅನುಸರಿಸಿ ನೀವು ಆರೋಗ್ಯವಂತರಾಗಿ ಬಾಳಬೇಕು. ನಮ್ಮ ಮುಂದಿನ ಪೀಳಿಗೆಯೂ ಕೂಡ ಈ ವಿಚಾರವನ್ನು ತಿಳಿಸಿಕೊಡಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಆರೋಗ್ಯ ಲಭಿಸಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.